ಹೇಗಿದ್ದೀರಿ?
ಒಂದು ಐದು ನಿಮಿಷ ಮಾಡ್ತೀನಿ.
ಹೇಗಿದ್ದೀರಿ?
Super super, thank you.
ತುಂಬ ಚೆನ್ನಾಗಿ ಮಾಡಿದಿರಿ. ಹೇಳಿ, ಜನಗಳ ಜೊತೆ ಕುಂತು ನೋಡೋ ಅಂಥ ಎಕ್ಸ್ಪೀರಿಯನ್ಸ್ ಹೇಗಿತ್ತು?
ಜನಗಳ ಜೊತೆ ಸಿನಿಮಾ ನೋಡುವಾಗ ಒಂದು ಸ್ವಲ್ಪ ಭಯ ನಾರ್ಮಲ್ಗಿಂತ ಜಾಸ್ತಿ ಇರುತ್ತೆ. Because ನಾವು ಅನ್ಕೊಂಡಿದ್ದ ಕಡೆ ಅವ್ರು ರಿಯಾಕ್ಟ್ ಮಾಡ್ತಾ ಇರ್ತಾರೆ, ನಾವು ಅನ್ಕೊಳ್ದಿರೋ ಕಡೆ ಅವ್ರು ರಿಯಾಕ್ಟ್ ಮಾಡ್ತಾ ಇರ್ತಾರೆ. ಸೊ ಹಾಗಾಗಿ ಆ, ಒಂದು ಭಾಳ ಒಂದು ಅದ್ಭುತವಾದಂಥ ಪ್ರಕ್ರಿಯೆ. ಆ್ಯಂಡ್ ಈ ಕ್ಲೈಮ್ಯಾಕ್ಸ್, ಪೋಸ್ಟ್ ಕ್ಲೈಮ್ಯಾಕ್ಸ್ ನಾವೇನು ತುಂಬ ಡಿಫ್ರೆಂಟ್ ಆಗಿ ಮಾಡಬೇಕು ಅಂತ ಸಿನಿಮಾದಲ್ಲಿ ಸ್ಕ್ರಿಪ್ಟಲ್ಲಿ ಮಾಡಿದ್ವಿ. ಅದು ಜನಕ್ಕೆ ರೀಚ್ ಆಗಿದೆ. ನಾವು ಜನಗಳನ್ನ ಮೂಡ್ನ ಬೀಳಿಸಿ ಮತ್ತೆ ಎದೊಳಿಸ್ಬೇಕು ಅನ್ನೋ ಒಂದು ಪ್ರಯತ್ನ ಹೇಗಿತ್ತೋ ಅದು ಹಾಗೇನೆ ಸಕ್ಸಸ್ಫುಲ್ ಆಗಿದೆ. ಯಾಕೆಂದ್ರೆ ಜನಗಳೆಲ್ಲ ನಾವು ಯಾವ ಪಾಯಿಂಟ್ನ ಹೈಲೈಟ್ ಮಾಡಿದ್ವಿ ಅದನ್ನ ಅದ್ರ ಬಗ್ಗೆನೇ ಮಾತಾಡ್ತಾ ಇದ್ದಾರೆ. And I am very happy. ಮಾಧ್ಯಮದವ್ರ ಮುಖಾಂತರ ಖಂಡಿತ ಸಿನಿಮಾ ಬಗ್ಗೆ ಒಂದು ಪಾಸಿಟಿವ್ ರಿವ್ಯೂ ಏನಿದೆ ಆ, ಅದು ತಲುಪುತ್ತೆ ಅನ್ನೋ ನಂಬಿಕೆ ನನಗಿದೆ. ಆದಷ್ಟು ಹೆಚ್ಚೆಚ್ಚು ಶೋಸ್ ಜಾಸ್ತಿ ಆಗ್ತಾ ಇದೆ, ನಾಳೆಯಿಂದ ಮತ್ತೆ ಶೋ ಜಾಸ್ತಿ ಆಗ್ತಾ ಇದೆ. ಸೊ ನಿಮ್ಮೆಲ್ಲರ ಪ್ರೀತಿ, ನಿಮ್ಮೆಲ್ಲರ ಆಶೀರ್ವಾದ ಸಿನಿಮಾಗೆ ಬೇಕು. ನಿಮ್ಮೆಲ್ಲರ ನಿಜವಾದಂಥ ರಿವ್ಯೂ ಕೂಡ ಸಿನಿಮಾಗೆ ಬೇಕು. Thank you.
Aditi ಅವರ ಪಾತ್ರದ ಬಗ್ಗೆ ಸರ್.
ಅದಿತಿ ಅವ್ರ ಪಾತ್ರದ ಬಗ್ಗೆ ಏನು ಹೇಳೋದು, ಆ, ತುಂಬಾ ಅದ್ಭುತವಾದಂಥ ನಟಿ, ಆ, ತುಂಬಾ ಅದ್ಭುತವಾಗಿ ಅವ್ರ ಪಾತ್ರನ ನಿರ್- ನಿರ್ವಹಿಸಿದ್ದಾರೆ. ಅಂದ್ರೆ ಇಲ್ಲಿ ಜಾನರೇ ಬೇರೆ ಇರೋದ್ರಿಂದ ಇಲ್ಲಿ ಹೀರೋ ಹೀರೋಯಿನ್ ಅಂತ ಬರೋದಿಲ್ಲ, ಎಲ್ಲರೂ ಒಂದು ಪಾತ್ರ ತರಾನೇ ಕಾಣಿಸ್ತಾರೆ.
ಹೌದು ಹೌದು ಹೌದು.
ಅದರಲ್ಲಿ ವಿಭಿನ್ನವಾಗಿರುವಂಥ ಪಾತ್ರ ನನಗಾಗ್ಬೋದು, ಅದಿತಿ ಅವ್ರಿಗಾಗ್ಬೋದು ಸಿಕ್ಕಿರುವಂಥದ್ದು. ಆ್ಯಂಡ್ ಅವ್ರಿಗೂ ಕೂಡ ಆಲ್ the best.
ನಿಮಗೆ ಫಸ್ಟ್ ಹಾಫ್ ತನಕ ನಿಮ್ಮ ಮೇಲೆ ಹೋಗ್ತಾ ಇರುತ್ತೆ ಸಿನಿಮಾದಲ್ಲಿ ಆಡಿಯನ್ಸು.
ಹಾ,
ಸೆಕೆಂಡ್ ಹಾಫ್ಗೆ ಹೆಂಗೆ ರಿಯಾಕ್ಟ್ ಮಾಡಿದ್ರು?
ಫಸ್ಟ್ ಹಾಫ್ ಅಲ್ಲಿ ಆಕ್ಚುಲಿ ನಾನು ಜನಗಳ ಮಧ್ಯೆ ಸಿನಿಮಾ ನೋಡಿದಾಗ ನನಗೆ ಬೇರೆ ಫೀಲಿಂಗ್ ಬಂತು. ನನಗೂ ಬೇರೆ ಆದಂಥ ಒಂದು ಆಮ್, ಏನಂತಾರೆ, ಎಮೋಷನ್ಸ್ ಕ್ರಿಯೇಟ್ ಆಯಿತು.
ಹ್ಞೂ ಹ್ಞೂ ಹ್ಞೂ
ನಾವು ಶೋ ನೋಡುವಾಗಲೂ, ಟೆಕ್ನಿಷಿಯನ್ ಶೋ ನೋಡುವಾಗಲೂ, ಇವಾಗಲೂ ತುಂಬಾನೇ ಡಿಫ್ರೆನ್ಸ್ ಇತ್ತು. ಯಾಕೆಂದ್ರೆ ರಿಯಾಕ್ಷನ್ಸ್ ಬೇರೆ ಬೇರೆ ಕಡೆ ಬರ್ತಾ ಇತ್ತು. ಸೊ ನನ್ನನ್ನು ನಾನು ಸಿನಿಮಾ ಅಂತ ನೋಡ್ಕೊಳ್ಳಲ್ಲ, ನಾನು ಆಸ್ ಎ ಆಡಿಯನ್ಸ್ ಸಿನಿಮಾ ನೋಡಿದಾಗ ನನಗೂ ಕೂಡ ಕ್ಲೈಮ್ಯಾಕ್ಸ್ ಆದಮೇಲೆ ಎಡ್ಜ ಸೀಟ್ ಎಡ್ಜಿಗೆ ಬಂದು ಕೂರೋ ಥರ ಅನುಭವ ಆಯಿತು. ಆ್ಯಂಡ್ ಈ ಸಿನಿಮಾದ ಯೂನಿವರ್ಸಲ್ ಸೆಲ್ಲಿಂಗ್ ಪಾಯಿಂಟ್ ಅದೇ ಅನ್ನೋ ಒಂದು ನಂಬಿಕೆ ನನಗಿದೆ.
Thank you, thank you very much sir. Good luck.